ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಇಪ್ಪತ್ತೈದು ಕೋಟಿ ರೂ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಚಾಲನೆ. ವಕ್ಫ್ ವಿಚಾರ ಸೇರಿದಂತೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತುತ್ತಿರುವ ರಾಜ್ಯದ ಬಿಜೆಪಿ ಮುಖಂಡರು ಕೆಲಸ ಮಾಡುತ್ತಿದ್ದಾರೆ. ಜಾತಿಗಳ ಮಧ್ಯೆ ತೀಟೆ ಮಾಡುವ ಕೆಲಸಕ್ಕೆ ಕೈ ಹಾಕಿರುವ ಬಿಜೆಪಿ ಪಕ್ಷದವರಿಗೆ ಅಭಿವೃದ್ಧಿ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸುತ್ತಿಲ್ಲ ಎಂದು ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಆಕ್ರೋಶ ವ್ಯಕ್ತಪಡಿಸಿ, ಅವರ ಜೊತೆಗೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಸಹ ಸೇರಿಕೊಂಡಿದ್ದಾರೆ ಎಂದರು. ಅವರು ಚಿಂತಾಮಣಿ ತಾಲೂಕಿನ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳ, ಅಂಬೇಡ್ಕರ್ ಶಾಲಾ ಕಟ್ಟಡ ಕಾಮಗಾರಿ ಮತ್ತು ನಗರದ ಹೊರವಲಯದಲ್ಲಿ ಐಟಿಐ ಕಾಲೇಜು ಕಟ್ಟಡ ಕಾಮಗಾರಿಗಳ ಗುದ್ದಲಿ ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ನಾನು ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಬಾರಿ ಸೋತಿದ್ದೆ. ನಾನು ಒಂದು ಬಾರಿಯೂ ಕಣ್ಣೀರು ಹಾಕಿಲ್ಲ. ಆದರೆ ನಿಖಿಲ್ ಕುಮಾರಸ್ವಾಮಿ ಒಂದೊಂದು ಬಾರಿ ಒಂದೊಂದು ಕ್ಷೇತ್ರಕ್ಕೆ ಹೋಗಿ ಸೋತಾಗಲೆಲ್ಲ ಕಣ್ಣೀರು ಹಾಕುತ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಜನ ತೀರ್ಮಾನ ಮಾಡೋದನ್ನು ನಾವು ಒಪ್ಪಲೇಬೇಕು ಎಂದ ಸಚಿವರು, ಕೆಲಸದ ಮೇಲೆ ಜನ ಮತ ಹಾಕುತ್ತಾರೆ. ಅದಕ್ಕೆ ಉದಾಹರಣೆಯಾಗಿ ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ಗೆದ್ದ ಯೋಗೀಶ್ವರ್ ಮಾಡಿರುವ ನೀರಾವರಿ ಯೋಜನೆಗಳೇ ಸಾಕ್ಷಿ ಎಂದರು. ನಾನು ಶಾಸಕನಾಗಿದ್ದಾಗ ಕ್ಷೇತ್ರಕ್ಕೆ ನಾಲ್ಕು ದಿವಸ ಬರುತ್ತಿದ್ದೆ. ಆದರೆ ಈಗ ಮಂತ್ರಿಯಾಗಿ ಕ್ಷೇತ್ರಕ್ಕೆ ಎರಡು ದಿವಸ ಮಾತ್ರ ಬರಲು ಕಷ್ಟವಾಗುತ್ತಿದೆ. ಅದರ ಬಗ್ಗೆ ನನಗೆ ಬೇಜಾರು ಇದೆ. ಕ್ಷೇತ್ರದ ಜನತೆ ಸಹ ತಪ್ಪು ತಿಳಿದುಕೊಳ್ಳುತ್ತಿದ್ದಾರೆ ಎಂದ ಸಚಿವರು, ಅದೇ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ವರ್ಷಾನುಗಟ್ಟಲೆ ಚನ್ನಪಟ್ಟಣಕ್ಕೆ ಹೋಗ್ತಾನೆ ಇರಲಿಲ್ಲ. ಚನ್ನಪಟ್ಟಣ ಸ್ವಾತಂತ್ರ್ಯ ದಿನಾಚರಣೆ ಆಗಲಿ, ಕನ್ನಡ ರಾಜ್ಯೋತ್ಸವ ಸಮಾರಂಭಕ್ಕೂ ಸಹ ಹಾಜರಾಗುತ್ತಿಲ್ಲ ಎಂದ ಅವರು, ಅಲ್ಲಿನ ಜನತೆ ನನಗೆ ಚುನಾವಣಾ ಸಂದರ್ಭದಲ್ಲಿ ಹೇಳುತ್ತಿದ್ದರು ಎಂದು ವಿವರಿಸಿದರು. ಅದಕ್ಕೆ ಜನ ಮತ ನೀಡಿಲ್ಲ. ಆದರೂ ಮತ ಯಾಚನೆ ಮಾಡುವಾಗ ಮಾತ್ರ ತಾತ, ಅಪ್ಪ, ಮಗ ವೇದಿಕೆಯಲ್ಲಿ ಮಾತ್ರ ಕಣ್ಣೀರು ಹಾಕುವ ನಾಟಕ ಆಡ್ತಿದ್ದರು ಎಂದು ದೂರಿದರು. ಉಪಚುನಾವಣೆಯ ಸಂದರ್ಭದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಭಾಷಣದಲ್ಲಿ, ನಾನು ಮುಖ್ಯಮಂತ್ರಿಯಾಗಿದ್ದಾಗ ಚನ್ನಪಟ್ಟಣ ಕಾಲೇಜಿಗೆ ಐದು ಕೋಟಿ ರೂಗಳ ಹಣವನ್ನು ನೀಡಿದ್ದೇನೆ ಎಂದು ಭಾಷಣ ಮಾಡಿದ್ದರು. ಆದರೆ ನಾನು ಸಚಿವನಾಗಿ ಒಂದೂವರೆ ವರ್ಷದಲ್ಲಿ ಚಿಂತಾಮಣಿ ಸಮಸ್ಯೆಗಳನ್ನು ಆಲಿಸಿ ನಮ್ಮ ಸರ್ಕಾರದಿಂದ ಬಾಲಕರ ಕಾಲೇಜಿಗೆ ಹದಿಮೂರರಿಂದ ಹದಿನಾಲ್ಕು ಕೋಟಿ ರೂಗಳು, ಮಹಿಳಾ ಕಾಲೇಜಿಗೆ ಮೂವತ್ತು ಕೋಟಿ ರು, ಸರ್ಕಾರಿ ಪಾಲಿಟೆಕ್ನಿಕ್ಗೆ ಇಪ್ಪತ್ತಾರು ಕೋಟಿ ರು, ಬಾಲಕರ ಕಾಲೇಜು ಜಮೀನು ಖರೀದಿಗೆ ಐದು ಕೋಟಿ ರು, ಮಹಿಳಾ ಕಾಲೇಜಿಗೆ ಮೂವತ್ತೇಳು ಕುಂಟೆ ಜಮೀನು ಖರೀದಿಗೆ ಒಂದು ಪಾಯಿಂಟ್ ಮೂವತ್ತು ಕೋಟಿ ರು ನೀಡಿದ್ದೇನೆ ಎಂದರು. ಸುಮಾರು ಇಪ್ಪತ್ತೈದು ಕೋಟಿ ರೂಗಳ ವೆಚ್ಚದಲ್ಲಿ ತಾಲೂಕಿನ ಕೈವಾರ ಹೋಬಳಿ ಮುತ್ತುಗದಳ್ಳಿಯಿಂದ ಕೋಲಾರ ಗಡಿಯವರೆಗಿನ ಪಿ ಎಂ ಜಿ ಎಸ್ ಯೋಜನೆಯಡಿ ರಸ್ತೆ, ಇದೇ ಹೋಬಳಿ ನಾಯಿಂದ್ರಳ್ಳಿ ಹತ್ತಿರ ನಾಯಿಂದ್ರಳ್ಳಿ ಹತ್ತಿರದಿಂದ ಹಿರೇಕಟ್ಗನವರೆಗೂ ಮತ್ತು ಚಿಕ್ಕಕಟ್ಗೇನಹಳ್ಳಿಯಿಂದ ನೆನಕ ಗ್ರಾಮದವರೆಗೂ P M G B A P M G S Y ಯೋಜನೆಯಡಿ ರಸ್ತೆ, ಅಂಬಾಜಿದುರ್ಗ ಹೋಬಳಿ ಸಿ ಬಿ ರಸ್ತೆಯಿಂದ ಚಾಂಡ್ರಳ್ಳಿ ಕತ್ತರಿಗುಪ್ಪೆ ರಸ್ತೆಯವರೆಗೂ ವಯಾ ಮಹಮ್ಮದ್ಪುರ, ಕೊರ್ಲಹಳ್ಳಿ, ಲಕ್ಷ್ಮೀದೇವಗುಡ್ಡ ಮಾರ್ಗವಾಗಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ್ದೇನೆ ಎಂದರು. ಇನ್ನು ತಾಲೂಕಿನ ಮುಂಗಾನಹಳ್ಳಿ ಗ್ರಾಮದಲ್ಲಿ ಕೆ ಆರ್ ಇ I S ಯೋಜನೆಯಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಶಾಲಾ ಕಟ್ಟಡ ಕಾಮಗಾರಿ ಮತ್ತು ನಗರದ ಹೊರವಲಯದ ಕನಂಪಲ್ಲಿ ಕೆರೆಯ ಪಕ್ಕ ಕೈಲಾಸಗಿರಿ ರಸ್ತೆಯಲ್ಲಿ ಗ್ರಾಮದ ಲೋಕೋಪಯೋಗಿ ಇಲಾಖೆಯಿಂದ I T I ಕಾಲೇಜಿನ ಕಟ್ಟಡ ಕಾಮಗಾರಿಗೂ ಸಹ ಗುದ್ದಲಿ ಪೂಜೆ ಕಾರ್ಯಕ್ರಮ ನೆರವೇರಿಸುವುದಾಗಿ ಸಚಿವರು ವಿವರಿಸಿದರು. ವಿವಿಧ ರಸ್ತೆ ಮತ್ತು ಅಭಿವೃದ್ಧಿ ಮತ್ತು ಕಟ್ಟಡ ಕಾಮಗಾರಿಗಳ ಗುದ್ದಲಿ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲ ಹೋಬಳಿಯ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ಮತ್ತು ಜನಪ್ರತಿನಿಧಿ ಪ್ರತಿನಿಧಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಮತ್ತೆ ಈಗ ಇದನ್ನ ಆದ್ಯತೆ ಮೇಲೆ ಈಗ ನಾವು ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಬಂದ ಮೇಲೆ ಎಲ್ಲ ಶಾಸಕರಿಗೆ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ರು. ನಾನು ಅದನ್ನ ಒಂದೊಂದು ಹೋಬಳಿ, ನಮ್ಮಲ್ಲಿ ಐದು ಹೋಬಳಿ ಇದೆ, ಎಲ್ಲ ಕಡೆ ಸಮಾನವಾಗಿ ಆಗ್ಬೇಕು. ಎಲ್ಲ ಕಡೆ ಈ ರೀತಿ ಸಮಸ್ಯೆ ಜಾಸ್ತಿ ಇದೆ. ಸುಮಾರು ನನ್ನ ಅಂದಾಜ್ ಮೇಲೆ ಸುಮಾರು ಇನ್ನೂರು ಕಿಲೋಮೀಟರ್ ಸುಮಾರು ಇನ್ನೂರು ಕಿಲೋಮೀಟರ್ ಅಷ್ಟು ನಮ್ಮ ತಾಲೂಕಿನಲ್ಲಿ ಗ್ರಾಮೀಣ ರಸ್ತೆ, ಪಿ ಡಬ್ಲ್ಯೂ ಡಿ ರಸ್ತೆ ಅಲ್ಲ, ಬರೀ ಗ್ರಾಮೀಣ ರಸ್ತೆ. ಪಿ ಡಬ್ಲ್ಯೂ ಡಿ ರಸ್ತೆ ಅದು ಬೇರೆ ಇದೆ. ಇವಾಗ ಇದು ಪಿ ಡಬ್ಲ್ಯೂ ಡಿ ರಸ್ತೆ ಆಗ್ಬಿಟ್ಟಿದೆ. ಯಾವುದು ಇವಾಗ ಈ ರೋಡು, ಹಾ ಇದೆಯಲ್ಲ ಈ ರೋಡು, ಈಗ ಇದರಿಂದ ಪಂಚಟೌನ್ಹಳ್ಳಿಯಿಂದ ಬರುತ್ತಲ್ಲ ಇದು, ಹಿಂಗ್ ಬಂದು ಈ ಕಡ್ಗೇನಹಳ್ಳಿ ಮೇಲೆ ಇದು ಪಿ ಡಬ್ಲ್ಯೂ ಡಿ ಹಿಂದೆನೆ ಕೃಷ್ಣ ಬೈರೇಗೌಡರು ಸೇರಿಸಿದ್ರು ಬಹಳ. ಯಾವಾಗ ನಾನೇನ್ ಮಾಡಿದೆ ಅವಾಗ ಪಿ ಡಬ್ಲ್ಯೂ ಡಿ ದುಡ್ಡೆಲ್ಲ ಅಷ್ಟು ಇಲಾಖೆ ಕೆಲಸದ ಬರಲ್ಲ ಅಂತೇಳಿ ಮತ್ತೆ ನಾನೇ ಪತ್ರ ಕೊಟ್ಟು ಅದನ್ನ ಮತ್ತೆ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ತರಿಸಿದ್ದೆ. ಯಾಕಂದ್ರೆ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ದುಡ್ಡು ಬರುತ್ತೆ ಅಂತ
ಇವಾಗ ಅದನ್ನೇ ಸರ್ ನಾನು ಕೇಳೋಣ ಅಂತ ಅಷ್ಟಿದ್ದಾಯ್ತಾ?
ಎರಡ್ ಸಾವಿರದ ಎಂಟರಲ್ಲಿ ಕೇಳು ನಿಮಿಷ ನಾನು ಹೇಳ್ತಾ ಇದ್ದೀನಿ. ಎರಡ್ ಸಾವಿರದ ಎಂಟರಲ್ಲಿ ನಾವು ಇದನ್ನ ತೆಗ್ದಿದ್ವಿ, ಅದನ್ನ ತೆಗ್ಸ್ಬಿಟ್ಟೆ ನಾನು ಎರಡ್ ಸಾವಿರದ ಒಂಬತ್ತರಲ್ಲಿ. ನಾನು ಈ ಭಾಗದಲ್ಲಿ ಅವಾಗ ಒಂದು first time M L A ಆದ ಸಂದರ್ಭದಲ್ಲಿ ಸುಮಾರು ಈ ತರ ಈ ರಸ್ತೆಗಳು ಇದು ಜಗನ್ಶಿಗಳ್ಳಿವರೆಗೂ ಹೋಗ್ತದೆ. ಏನ್ ಮನೆ ಹಾ ಅಲ್ಲವರೆಗೂ ಹೋಗುತ್ತೆ. ಅದನ್ನ ತೆಗ್ಸಿದ್ವಿ ನಾವೇ. ಕಾರಣ ಏನಂದ್ರೆ ಕೆಲಸ ಆಗ್ಬೇಕು, ದುಡ್ಡು ಸಿಗಲ್ಲ ಇಲಾಖೆಯಲ್ಲಿ. ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಆದ್ರೆ ಹದಿನೈದು ಕಿಲೋಮೀಟರ್ ಹತ್ತು ಇಪ್ಪತ್ತು ಹತ್ತು ಕಿಲೋಮೀಟರ್ ರಸ್ತೆಗಳಿಗೆ ಕೋಟ್ಯಾಂತರ ರೂಪಾಯಿ ಒಂದೇ ಸತಿ ಸಿಗತ್ತೆ ಅಂತ. ಆದ್ರೆ ನಮ್ಗೆ ದುರಾದೃಷ್ಟ, ಆ ನಾವು ಐದು ವರ್ಷನೂ ಒಂದ್ ರೂಪಾಯಿ ಕೊಡ್ಲಿಲ್ಲ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ. ಕಡೆಗೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಬಂತು ಸ್ವಲ್ಪ ಬಿಟ್ರೆ ಅವಾಗ ಈ ಒಂದು ರಸ್ತೆ ಆಯ್ತು, ಯಾವ್ದು ಈ ರಾಚಾಪುರದ ರಸ್ತೆ ಅದೊಂದು ಅವಾಗ ಆಯ್ತು. ಶ್ರೀರಾಮಪುರ ಅಲ್ಲ ಅದು, ಶ್ರೀರಾಮ್ಪುರಕ್ಕೆ ಐವತ್ತು ಲಕ್ಷ ಅಲ್ಲ, ನಾಯಿಂದ್ರಹಳ್ಳಿ ಊರೊಳಕ್ಕೆ ಐವತ್ತು ಲಕ್ಷ, ನಾಯಿಂದ್ರಹಳ್ಳಿ ಊರಿಂದ ಅಲ್ಲಿ ಚಿಕ್ಕಟ್ಗನಹಳ್ಳಿ ಮಧ್ಯಕ್ಕೆ ಐವತ್ತು ಲಕ್ಷ, ಅಲ್ಲಿಂದ ಮತ್ತೆ ಚಿಕ್ಕಟ್ಗನಹಳ್ಳಿಗೆ ಐವತ್ತು ಲಕ್ಷ, ಹಿಂಗೆಲ್ಲ ಭಾಗ ಮಾಡಿ ಲ್ಯಾಂಡ್ ಆರ್ಮಿಗೂ ನಿರ್ಮಿತಿ ಕೇಂದ್ರಕ್ಕೂ ಇನ್ನೊಂದು ಕೊಡುವಂತ ವ್ಯವಸ್ಥೆ ಇತ್ತು. ಇವತ್ತು ಅಲ್ಲಿ ಅವ್ರದ್ದು ಬೇರೆ ಬೇರೆ ಖರ್ಚುಗಳು, ಅವ್ರ ಸರ್ವಿಸ್ ಚಾರ್ಜು ಇನ್ನೊಂದು ಅವೆಲ್ಲ ಜಾಸ್ತಿ ಹೋಗಿ ಸುಮಾರು ಹದಿಮೂರು ಹದಿನಾಲ್ಕು ಪರ್ಸೆಂಟ್ ಹೊಟ್ಟೋಗುತ್ತೆ. ಇವತ್ತು ನಾವಿದನ್ನ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಜಿಲ್ಲಾ ಪಂಚಾಯಿತಿಗೆ ಪಿ ಆರ್ ಇ ಡಿ ಅಂತ ಹೇಳಿದ್ರೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಡಿವಿಷನ್ಗೆ ಕೊಟ್ಟಿದ್ವಿ. ಆದ್ರೆ ಅಲ್ಲೇನಾಯ್ತು, ಅವನ್ಯಾರೋ ಪಾಪ ಯಜಮಾನರು ಒಬ್ರು ಚೀಫ್ ಇಂಜಿನಿಯರು ಹೊಸ ಯಾವ್ದೋ ಟೆಕ್ನಿಕ್ ಮಾಡ್ಬೇಕಂತ, ಹೊಸ ಟೆಕ್ನಿಕ್ ಏನೋ ಅದೇನೋ ಕಾರಣಗಳು ಗೊತ್ತಿಲ್ಲ, ಅದೆಲ್ಲ ಬಹಳ ಹಿಂದೆ ಇದ್ದಂತ ಟೆಕ್ನಿಕ್, ಹೊಸದಲ್ಲ ಅದು ಹಳೆಯದು. ನಾನು ಬಹಳಷ್ಟು ಜನ ಚರ್ಚೆ ಮಾಡಿ ನಾನು ಅದು ಒಪ್ಲಿಲ್ಲ. ನೀವು ಇದು ಹಾಕಿದ್ರೆ ನಮ್ಮ ರಸ್ತೆ ಹೋಗ್ತದೆ, ಬೇಸ್ ಚೆನ್ನಾಗಿದ್ರೆ ಮಾತ್ರ ನೀನ್ ಹೇಳುವಂಥದ್ದು ಮಾಡ್ಬೇಕಪ್ಪ, ಇದು ನಮ್ದೆಲ್ಲ ಉದ್ರೋಗ್ಬಿಟ್ಟಿದೆ, ಕಿತ್ತೋಗ್ಬಿಟ್ಟಿದೆ ಪೂರ್ತಿ, ಹೊಸದಾಗೆ ಕೆಳಮಟ್ಟದಿಂದ ನಾವು ಮಾಡ್ಕೊಂಡು ಬಂದ್ರೇನೆ ಇದು ಉಳಿಯೋದು. ನೀನೇನೋ ನೀನ್ ಹೇಳೋ ಟೆಕ್ನಾಲಜಿ ಆಮೇಲೆ ನನ್ಗೆ ಯಾರಿಗೋ ಗೊತ್ತಾಯ್ತು ಅವ್ರ ಮಗ ಏನೋ ಫ್ಯಾಕ್ಟ್ರಿ ಹಾಕೊಂಡಂತದ್ದು, ಅದಕ್ಕೇನೋ ಕೊಡ್ಬೇಕು ಅಂತ ಅವ್ರೆ ಅಂತ ಒಂದು ನನಗೆ ಯಾರೋ ಹೇಳಿದ್ರು, ಅದು ಸತ್ಯ ಸುಳ್ಳ ನನಗೆ ಗೊತ್ತಿಲ್ಲ. ನಾನು ಅದು ದೊಡ್ಡ ಜಗಳ ಮಾಡಿ ಎಲ್ಲ ನಮ್ದು ಅದೊಂದು ಗಲಾಟೆ ಮಾಡಿ ಪೆಂಡಿಂಗ್ ಆಗಿ ಕಡೆಗೆ ಏನ್ ಮಾಡಿದೆ, ಇದನ್ನ P M J S Y ಇದು ಏನು ಸ್ಕೀಮ್ ಅನ್ನ ಅನುಷ್ಠಾನ ಮಾಡ್ತಾರೆ ಅದೇ ಪಂಚಾಯತ್ ಜಿಲ್ಲಾ ಪಂಚಾಯತ್ ಇಲಾಖೆಯಲ್ಲಿ Karnataka rural road development K R R D A authority ಅಲ್ರಿ ಏಜೆನ್ಸಿ ಏಜೆನ್ಸಿ ಅದಕ್ಕೆ ವಹಿಸಿದೆ. ಅದಕ್ಕೆ ಮತ್ತೆ ಒಂದಷ್ಟು ಪ್ರೊಸೀಜರು ಪ್ರಿಯಾಂಕರ್ಗೆ ಅವ್ರಿಗೆ ಹೇಳಿ ಅವ್ರ ಹತ್ರ ಹಿಂಗೆ ಹಿಂಗೆಲ್ಲ ತೊಂದರೆ ಆಗ್ತದೆ, ಆ ಚೀಫ್ ಇಂಜಿನಿಯರ್ ಹೇಳಿದ ಮಾತು ಕೇಳ್ತಾ ಇಲ್ಲ, ಇಷ್ಟಾನ್ಸರ ಏನೋ ಹೇಳ್ತಾ ಇದ್ದಾರೆ ಅಂತ ಹೇಳಿ ನಾವು ಮತ್ತೆ ಅವರೇ ಅದೇ ಸ ಅದೇ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲೇ ಈಗ ಅವ್ರು ಕೊಟ್ಟು ಮತ್ತೆ ಅವರೆಲ್ಲ ಮತ್ತೆ ಎಸ್ಟಿಮೇಟು ಇವೆಲ್ಲ ಮತ್ತೆ ಪ್ರಯತ್ನ ಆಗಿ ಇದು ಮಾಡೋಂಥದ್ದು ಆಗಿದೆ. ಈಗ ಇಲ್ಲಿ ಈಗ ಇನ್ನೂರೈವತ್ತು ಮೀಟ್ರು ಸಿಮೆಂಟ್ ರಸ್ತೆ ಪ್ರಾವಿಷನ್ ಮಾಡಿದ್ದಾರೆ ಅವರು ಇಂಜಿನಿಯರು. ಈಗ ಅದನ್ನ ಯಾವ ರೀತಿ ಮಾಡೋಕ್ಕಾಗುತ್ತೆ ನೋಡ್ಬೇಕು.
ಅದು ಮಾಡ್ತೀವಿ ಟೂ ಹಂಡ್ರೆಡ್ ಮೀಟರ್ಸ್ ಅದರಲ್ಲಿ ಕಡೆಗೆ ಯಾವ ಕಡೆ ಬೇಕಾದ್ರೂ ನೋಡಿಕೊಂಡು ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಈ ಕಡೆಗೆ ಮಾಡ್ಕೊಡ್ತೀವಿ.
ಹಾ, ಅಲ್ಲ, ಆ ಕಡೆ ಇದೆ ಡ್ರೈನ್, ಈ ಕಡೆ ಬೇಕು. ಯಾಕಂದ್ರೆ ನೀವು ಅವಶ್ಯಕತೆ ಇದೆಯಾ ಅವಶ್ಯಕತೆ ಇದೆಯಾ ಅಂತ, ಯಾಕಂದ್ರೆ ಡ್ರೈನ್ ಅವಶ್ಯಕತೆ ಇದೆ.
ಅದು ಐಡೆಂಟಿಫೈ ಮಾಡ್ತೀವಿ.
ಯಾಕಂದ್ರೆ ಆ ಕಡೆ ಡ್ರೈನ್ ಇದೆ ದೊಡ್ಡದು, ಯಾವಾಗ ಮಾಡಿದ್ದಾರೆ ಏನೋ ಗ್ರಾಮ ಪಂಚಾಯತಿಯಲ್ಲಿ, ಈ ಕಡೆಗೆ ಇಲ್ಲ.
ಈ ಕಡೆ ಪೋರ್ಷನ್
ಸೊ ಅದನ್ನ ಹೆಂಗಾದ್ರೂ ಮಾಡ್ಬೇಕು ನೀವು, ಅದನ್ನೇನು ಸ್ವಲ್ಪ ವೇರಿಯೇಷನ್ ಹೆಂಗಾಗುತ್ತೆ ನೋಡಿ, ಅದು ಬೇಕಾದ್ರೆ ನಾನು ಲೆಟರ್ ಕೊಡ್ತೀನಿ, ಅದೊಂದು ಮಾಡ್ಬಿಟ್ಟು ಅದನ್ನ ಇದು ಮಾಡಿ.
ಸರಿ ಸರ್. ಮತ್ತೆ ಅಲ್ಲಿ.
ಹಲವಾರು ಸಂದರ್ಭದಲ್ಲಿ ಬಂದಾಗ ಮುತ್ತಿಗದಳ್ಳಿ ಗ್ರಾಮದಲ್ಲಿ ದೊಡ್ಡ ಗ್ರಾಮ, ರಸ್ತೆಗಳು ಬಹಳಷ್ಟು ಇದಾಗಿದ್ದಾವೆ. ನಾವು ಚುನಾವಣೆ ಆದ್ಮೇಲೆ ನಾವು ಸುವರ್ಣ ಗ್ರಾಮೋದಯ ಆ ಥರ ಅಥವಾ ಗ್ರಾಮ ವಿಕಾಸ ಅಂತ ಏನ್ ಹೆಸರು ಬದಲಾವಣೆ ಆಗ್ಬಿಟ್ಟಿದ್ದಾವೆ, ಹತ್ತು ವರ್ಷದಲ್ಲಿ ಬಹಳ ಬಹಳ ಹೆಸರು ಬದಲಾವಣೆ ಆಗಿದ್ದಾವೆ. ಆ ರೀತಿ ಏನಾದ್ರೂ ಒಂದು ಇದರಲ್ಲಿ ನಾವು ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತು ಕೊಟ್ಟಿದ್ದೀನಿ. ಇವತ್ತು ನನಗದು ನೆನಪಿದೆ. ಆದ್ರೆ ಈಗ ಇನ್ನ ಆ ಥರ ಸ್ಕೀಮ್ ಇಲ್ಲ, ಬರ್ಲಿಲ್ಲ. ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ಯಾಕಂದ್ರೆ ಈಗ ಕೆಲವ್ರದ್ದು ಕೆಲವು ಈಗ ಅಲ್ಲಿ ಆ ಕಡೆಯಿಂದ ಬರೋದು ರಸ್ತೆಯಲ್ಲಿ ಡ್ರೈನ್ ಇಲ್ಲ ಏನಿಲ್ಲ ಅಂತ ಇದ್ದಾರೆ. ನಾನು ನಮ್ಮ ನಾರಾಯಣ ಸಾಮಣ್ಣ ಅವ್ರ ಮೆಂಬರ್ ಅವ್ರಿಗೆಲ್ಲ ಹೇಳಿದ್ದೀನಿ. ಇನ್ನು ಬೇರೆ ಇನ್ನೊಂದು ಯಾವ್ದೋ ವಿಚಾರ ಹೇಳಿದ್ರು ಈಗ ಅದು ಹಿಂದೆ ನಾವು ಅದನ್ನ ಅದನ್ನ ಪ್ರೋಸೆಸ್ ಮಾಡೋಣ, ಸ್ವಲ್ಪ ಪ್ರಕ್ರಿಯೆಗಳೆಲ್ಲ ಮಾಡೋಣ, ಪ್ರಯತ್ನ ಮಾಡಿ ಮಾಡೋಣ, ಏನಾದರೂ ದಾರಿ ಹುಡುಕ್ತೀನಿ. ಅದನ್ನು ನಾವು ಹೇಳಿದ್ದಾರೆ, ನಾನು ಇಲ್ಲಿ ಬಹಿರಂಗವಾಗಿ ಹೇಳಕ್ ಹೋಗೋದಿಲ್ಲ ವಿಚಾರ. ಅದರಿಂದ ಅದೊಂದೇನೋ ಹೇಳಿದ್ದಾರೆ. ಅದರಿಂದ ಈಗ ಬೇಡಿಕೆಗಳು ಹಲವಾರಿದ್ದಾವೆ, ಆದ್ರೆ ಸವಾಲುಗಳು ಜಾಸ್ತಿ ಇದ್ದಾವೆ. ಈಗ ಮತ್ತೆ ಈ ವರ್ಷ ಮೊನ್ನೆ ಇವತ್ತು ಪೇಪರಲ್ಲೂ ಪರಮೇಶ್ವರ್ ಸಾಹೇಬ್ ಹೇಳಿದ್ದಾರೆ, ಈಗ ಮತ್ತೆ ಈ ವರ್ಷ ಈಗೇನು ಹೋದ ವರ್ಷ ಇಪ್ಪತ್ತೈದು ಕೋಟಿ ಕೊಟ್ಟಿದ್ರು, ಅದೇ ರೀತಿ ಮತ್ತೆ ಇಪ್ಪತ್ತೈದು ಕೋಟಿ ಕೊಡ್ತಾರೆ, ಕೊಡ್ತೀವಿ ಇಪ್ಪತ್ತು ಅಂತ ಹೇಳಿದ್ದಾರೆ ಪರಮೇಶ್ವರ್ ಅವ್ರು, ಇಪ್ಪತ್ತೈದು ಅಂತ ಪೇಪರಲ್ಲಿ ಹೇಳಿದ್ದಾರೆ. ನೋಡೋಣ, ಅದು ಇಪ್ಪತ್ತು ಇಪ್ಪತ್ತೈದು ಆಗತ್ತೆ, ಆಯ್ತಾ. ಅದು ಬಿಟ್ಟು ಅದು ಬಿಟ್ಟು ಇನ್ನ ಒಂದು ಮೂವತ್ತೈದು ಕಿಲೋಮೀಟ್ರು ಗ್ರಾಮೀಣ ರಸ್ತೆಗಳಿಗೆ ಇವತ್ತು ನಾನು ರೆಡಿ ಮಾಡ್ಬೇಕು, ಪಟ್ಟಿ ಮಾಡ್ಬೇಕು. ನಾನು ಯಾವುದು ಮುಚ್ಚಿಡ್ತಾ ಇಲ್ಲ, ಎಲ್ಲ ನಿಮ್ಮೆಲ್ಲರ ಮುಂದೆನೂ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಯಾಕಂದ್ರೆ ಆಮೇಲೆ ಕೆಲವರು ಲೀಡರ್ಸು ನಮ್ದು ಅದು ಮಾಡ್ಬಿಡಿ ಅದೇ ಮಾಡ್ಬೇಕಂದ್ರೆ ನಾನು ಹೋಬಳಿ ವೈಸು ಡಿವೈಡ್ ಮಾಡ್ತೀನಿ. ನನಗೆ ಎಲ್ಲರಿಗೂ ನ್ಯಾಯ ಮಾಡ್ಬೇಕು, ನಾನು ಎಲ್ಲರಿಗೂ ನಾನು ನ್ಯಾಯ ಮಾಡ್ಬೇಕು. ಅದಕ್ಕೋಸ್ಕರ ನಾನು ಯಾವುದು ಮುಚ್ಚಿಡ್ತಾ ಇಲ್ಲ. ಯಾಕಂದ್ರೆ ನನ್ನ ಮೇಲೆ ನಾಳೆ ತಪ್ಪು ತಿಳ್ಕೊಬಾರ್ದು ನೀವು. ಎಲ್ಲರೂ ನಾವೆಲ್ಲ ಒಟ್ಟಿಗೆ ಇರೋರು.
ಸಾಮಾಜಿಕ ನ್ಯಾಯ.
ಅಲ್ಲಲ್ಲ, ನಾವೆಲ್ಲ ಒಟ್ಟಿಗೆ ಇರೋದಪ್ಪ. ಎಲ್ಲರೂ ಎಲ್ಲರೂ ಕೈ ಜೋಡಿಸಿದ್ರೆ ನಾನು ಇವತ್ತು ನಾನು ಎಮ್ ಎಲ್ ಎ ಆಗೋದು.
ಹೌದು.
ಅದರಿಂದ ನಾನು ಎಲ್ಲಾ ಕಡೆ ಸಮಸ್ಯೆಗಳು ನನಗೆ ಗೊತ್ತಿರೋದ್ರಿಂದ ಎಲ್ಲಾ ಕಡೆ ಸಮಾನಾಂತರವಾಗಿ ನಾನು ಅಭಿವೃದ್ಧಿ ಕೆಲಸಗಳು ಮಾಡುವಂಥದ್ದು ನನ್ನ ಜವಾಬ್ದಾರಿ. ಅದರಿಂದ ಇವತ್ತು ಅದೊಂದಿದೆ. ಮತ್ತೆ ಬೇರೆ ಇನ್ನೊಂದು ಸ್ಕೀಮಲ್ಲೂ ನಾನು ಅದು ಬೇರೆ ಮೇನ್ ರೋಡ್ಸ್ ಬೇರೆ ತರ ಮಾಡ್ತಾ ಇದ್ದೀನಿ. ಪಿ ಡಬ್ಲ್ಯೂ ಡಿ ಅಲ್ಲೂ ದುಡ್ಡು ಕೇಳಿದ್ದೀನಿ, ಸುಮಾರು ದುಡ್ಡು ಕೇಳಿದ್ದೀನಿ, ನೋಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಅದರಲ್ಲಿ ಕೆಲವು ರಸ್ತೆಗಳೆಲ್ಲ ನಾನು ಲಿಸ್ಟ್ ನಾನು ತಂದಿಲ್ಲ, ಅದು ಎಲ್ಲ ಸೇರಿಸಿದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಸೇರಿಸಿದ್ದೀನಿ. ಇದೆಲ್ಲ ಸ್ವಲ್ಪ ಯಾಕಂದ್ರೆ ಪಿ ಡಬ್ಲ್ಯೂ ಡಿ ರೋಡ್ ಮಾಡಿದಾಗ ಮೂರು ಮುಕ್ಕಾಲು ಮೀಟರ್ ಮಾಡಲ್ಲ, ಐದುವರೆ ಮೀಟರ್ ಮಾಡ್ತೀವಿ, ಕೆಲವು ಕಡೆ ಏಳು ಮೀಟರ್ ಮಾಡ್ತೀವಿ. ಸ್ವಲ್ಪ ದುಡ್ಡು ಜಾಸ್ತಿ ಬೇಕಾಗತ್ತೆ. ಈ ತರ ಈಗಾಗಲೇ ನಾನು ನೂರು ಕೋಟಿಯಷ್ಟು ಈ ಕಳೆದ ವರ್ಷದಲ್ಲೇ ದುಡ್ಡು ತಂದಿದ್ದೀವಿ. ಈಗ ಇನ್ನ ನೋಡಿ, ಈಗ ಈ ಸ್ಕೀಮಲ್ಲಿ ಇಪ್ಪತ್ತೈದು ಕೋಟಿಯಲ್ಲಿ ಐದು ಕೋಟಿ ನಾವು ಮುನಿಗನಹಳ್ಳಿ ರಸ್ತೆದು ಪಿ ಡಬ್ಲ್ಯೂ ಡಿ ಕೊಟ್ಟಿದ್ವಿ. ಯಾಕಂದ್ರೆ ಅದೊಂದು ಪಿ ಡಬ್ಲ್ಯೂ ಡಿದು ಒಂದು ಎರಡು ಕೋಟಿ ಓದ್ ಪೂಜೆ ಮಾಡಿದ್ವಿ. ಅದಕ್ಕೆ ಮುಂದುವರೆದಂಗೆ ಐದು ಕೋಟಿ ಹಾಕಿದ್ವಿ, ಐ ಐದು ಕೋಟಿ ಹಾಕಿದ್ವಿ, ಅದು ಪಿ ಡಬ್ಲ್ಯೂ ಡಿ ರಸ್ತೆ. ಸೊ ಈಗ ಅದು ಅದು ಕೂಡ ಕಮ್ಮಿ ಆಗ್ತದೆ, ಆಲಂಗಿರಿವರೆಗೂ ಟಚ್ ಆಗಲ್ಲ. ಅಲ್ಲಿ ಮುನಿಗನಹಳ್ಳಿ ಕೆರೆ ಕೆಳಗೆ ಯಾವಾಗೂ ರಸ್ತೆ ಕಿತ್ತೋಗುತ್ತೆ. ಅದಕ್ಕೆ ಆ ಕಡೆ ಚರಂಡಿ ಮಾಡಬೇಕು, ಕೆರೆ ಪಕ್ಕದಲ್ಲಿ ಜೋಕ್ ನೀರು ಬರೋದ್ರಿಂದ ಅದಕ್ಕೆ ಡ್ರೈನೇಜ್ ಸಿಮೆಂಟ್ ರೋಡ್ ಮಾಡಬೇಕು ಅಂತೇಳಿ ಅದಕ್ಕೆ ಕಾಸ್ಟ್ ಜಾಸ್ತಿ ಆಗ್ತಿದೆ. ಅದು ಆಲಂಗಿರಿ ಮುನಿಗನಹಳ್ಳಿ ದಾಟಿ ಆಲಂಗಿರಿ ಹತ್ರ ಹತ್ರ ಬರ್ತದೆ, ಟಚ್ ಆಗಲ್ಲ. ಮತ್ತೆ ಅದನ್ನ ತಗೊಂಡ್ಬಂದು ನಾವು ಸೂಲ್ದೇನಹಳ್ಳಿ ರಸ್ತೆಗೆ ಟಚ್ ಮಾಡಬೇಕು. ಏನು ಈಗ ಚಿನ್ಸಂದ್ರದ ಪಕ್ಕದಲ್ಲಿಂದ ರೋಡ್ ಬರುತ್ತಲ್ಲ, ಅಲ್ಲಿಗೆ ಅದನ್ನ ಮುಟ್ಟಿಸ್ಬೇಕು. ಇವೆಲ್ಲ ಪ್ರತಿಯೊಂದು ನಾವು ಅದಕ್ಕೆ ಮತ್ತೆ ಅದಕ್ಕೆ ಹೆಚ್ಚು ಕೇಳಿದ್ವಿ ದುಡ್ಡು. ಎಲ್ಲ ಮಾಹಿತಿ ಇದೆ. ನಾನು Z P engineer A W Prasad ಕಳಿಸಿ ಇನ್ನ ನನಗೆ ಪಟ್ಟಿ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಯಾವ್ಯಾವ್ದು ತೀರಾ ಹದಗೆಟ್ಟಿದೆ, ಎಷ್ಟೆಷ್ಟು ಕಿಲೋಮೀಟ್ರು ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಅದನ್ನೆಲ್ಲ ಪಟ್ಟಿ ಮಾಡ್ತೀನಿ. ಈಗ ಕೈವಾರ ಹೋಬಳಿಯಲ್ಲಿ ಈಗ ಉದಾಹರಣೆಗೆ ಈಗ ತಳಗವಾರ ಹೊಸಳ್ಳಿಯಿಂದ ಅಟ್ಟೂರ್ವರೆಗೂ ಈಗ ಅದಕ್ಕೆ ಸುಮಾರು ಹೇಳಿದ್ದು ಅದು ಇಂಡಸ್ಟ್ರೀಸ್ ನಾನು ಮಾತಾಡ್ತೀನಿ, ಮುನ್ನಾಣಪ್ಪನವ್ರು ಹೇಳಿದ್ದಾರೆ ಇಂಡಸ್ಟ್ರೀಸ್ ನಾನು ಮಾತಾಡ್ತೀನಿ, ಅದು ಎಕ್ಸ್ಟೆಂಡ್ ಮಾಡೋದು ಹೆಂಗೆ ಅಂತ. ಈಗ ಅಲ್ಲಿ ಗುಟ್ಟಳ್ಳಿ ಗುಟ್ಟಳ್ಳಿ ಹತ್ರ ಒಂದು ಇನ್ನೂರ ಐವತ್ತು ಮೀಟರ್ ಬಿಟ್ಟೋಗಿತ್ತು. ಈಗ ಅದು ಮೊನ್ನೆ ಸೇರ್ಸಿದ್ದೀನಿ, ಮೊನ್ನೆ ಒಂದು ಇದರಲ್ಲಿ ಸ್ಕೀಮಲ್ಲಿ ಸೇರ್ಸಿದ್ದೀನಿ ನಾನು. ಅದು ಒಂದು ಇನ್ನೂರ ಐವತ್ತು ಮೀಟರ್ ಬಿಟ್ಟೋಗಿತ್ತು, ಅದನ್ನ ಸೇರ್ಸಿದ್ದೀನಿ. ದಯವಿಟ್ಟು ನಾನು ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ದೆ, ಏನೇನು ಸಮಸ್ಯೆ ಇದೆ ಒಂದು ಒಂದು ಫಾರ್ಮೆಟ್ ಪ್ರಕಾರ ಕೊಡಿ ಅಂತ. ಯಾರು ಬಹಳ ಜನ ಕೊಟ್ಟಿಲ್ಲ. ಈಗ ಎತ್ಕೊಂಡ್ಬಂದು ಎಲ್ಲ ಬರ್ದು ಬಿಡ್ತಾರೆ, ಎಲ್ಲ ಹೇಳಿ ಹೇಳಿ. ಆದ್ರೂ ನಾನು ಊರುಗಳಲ್ಲಿ ಬಂದಾಗ ಏನ್ ಕೇಳಿದ್ದೀರಾ, ಏನ್ ಮಾತಾಡಿದೀರ ಅನ್ನೋದು ನನಗೆ ನೆನಪಿದೆ. ನಾನು ಯಾವುದೋ ಆ ತರ ಬೇಜವಾಬ್ದಾರಿಗೆ ನಡ್ಕೊಳೋನಲ್ಲ, ಎಲ್ಲ ನೆನಪಿದೆ, ಒಂದೊಂದು ನನ್ನ ಗಮನದಲ್ಲಿದೆ. ಇವತ್ತು ಫಿಲ್ಟರ್ಗಳು ಈಗ ಇನ್ನೂರ ಮುನ್ನೂರ ಚಿಲ್ಲರೆ ಊರುಗಳು ನಮ್ಮ ತಾಲೂಕಿನಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಮುನ್ನೂರ ಎಂಬತ್ತು ಚಿಲ್ಲರೆ ನಮ್ಮ ತಾಲೂಕಲ್ಲಿ, ಅರವತ್ತು ಊರು ಕ್ಷೇತ್ರದಲ್ಲಿ ಹೋದ್ರೆ ಮುನ್ನೂರ ಇಪ್ಪತ್ತು ಚಿಲ್ಲರೆ. ಕೇವಲ ಹತ್ತು ನಾವು ಶುರು ಮಾಡಿದ್ದು ಅವಾಗ ಎಂಟು ಒಂಬತ್ತು ಫಿಲ್ಟರ್ ನಾನು ಎಮ್ ಎಲ್ ಎ ಲಾಸ್ಟ್ ಅವಧಿಯಲ್ಲಿ ಆವಾಗ ಎರಡ್ ಸಾವಿರದ ಹನ್ನೆರಡು ಹದಿಮೂರಲ್ಲಿ ಆವಾಗ ಹಾಕ್ಸಿದ್ದು ಏಳೆಂಟು ಆದ್ಮೇಲೆ ಇಡೀ ಎರಡು ಹತ್ತು ವರ್ಷದಲ್ಲಿ ಆಗಿರುವಂಥದ್ದು ಫಿಲ್ಟರ್ಗಳು ಸರ್ಕಾರ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರು ಅವಾಗ ಒಂದಷ್ಟು ಕೊಟ್ಟಿದ್ರು. ಅವರೇ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅವರು ಇಲ್ಲೇ ಇದ್ದಾಗ ಅವರೇ ಕೊಟ್ಟಿದ್ರು. ಇನ್ನು ಖಾಸಗಿ ಅವರು ಅಲ್ಲಿ ಇಲ್ಲಿ ಸ್ವಲ್ಪ ಹಾಕಿದ್ರು ಅಷ್ಟೇ. ಒಂದ್ ಎಲ್ಲ ಸೇರಿ ಅರವತ್ತು ಅರವತ್ತೈದು ಇತ್ತಷ್ಟೇ. ಈಗ ಒಂದು ವರ್ಷದಲ್ಲಿ ಈಗ ಒಂದು ವರ್ಷದಲ್ಲಿ ಈಗ ಸರಿ ಸುಮಾರು ಇವತ್ತು ಮೂವತ್ತೈದು ನಲವತ್ತು ಅರೇಂಜ್ ಮಾಡಿದ್ದೀನಿ ನಾನು. ಇನ್ನ ನಾನು ಯಾರು ನನ್ನ ಹತ್ರ ಯಾರು ಬರ್ಲಿ ಬೇರೆ ಬೇರೆಯವರು, ಯಾಕಂದ್ರೆ ನಾನು ಮಂತ್ರಿ ಇರ್ತೀವಲ್ಲ, ಯಾರು ಬೇರೆ ಬೇರೆ ಇದಕ್ಕೆ ಬರ್ತಾರೆ, ಅವರೆಲ್ಲಾರು ದೊಡ್ಡವ್ರು ಕೇಳ್ಕೊಳೋದು ಇಷ್ಟೇ, ನಮ್ಗೆ ಫಿಲ್ಟರ್ ಹಾಕ್ಸ್ಕೊಡಿ, ಫಿಲ್ಟರ್ ಹಾಕ್ಸ್ಕೊಡಿ, ಫಿಲ್ಟರ್ ಕೊಡಿ ಅಂತ. ಈಗಲೂ ಮೊನ್ನೆ ಯಾರೋ ಬಂದಿದ್ರು, ದಯವಿಟ್ಟು ಒಂದು ನೂರು ಫಿಲ್ಟರ್ ಆದ್ರೂ ನೀವೆಲ್ಲ ಸೇರಿ ಹಾಕ್ಸ್ಕೊಡಿ ಅಂತ. ಒಂದೊಂದು ಫಿಲ್ಟರ್ಗೆ ಈಗ ನಾವು ಮತ್ತೆ ಮೊನ್ನೆ ತಾಲೂಕ್ ಪಂಚಾಯತಿಲಿ ಕೊಡ್ಸಿದ್ದೀನಿ. ತಾಲೂಕ್ ಪಂಚಾಯತಿ ದುಡ್ಡಲ್ಲಿ ಮತ್ತೆ ಈಗ ಒಂದಷ್ಟು ಊರುಗಳಿಗೆ ಫಿಲ್ಟರ್ ಕೊಡ್ಸಿದ್ದೀನಿ. ಡಿಸ್ಟ್ರಿಕ್ಟ್ ಮೈನಿಂಗ್ ಫಂಡ್ ಅಲ್ಲಿ ಅದರಲ್ಲೂ ಒಂದಷ್ಟು ಹದಿಮೂರು ಕೊಟ್ಟಿದ್ದೀನಿ. ಇವೆಲ್ಲ ಹಾಕ್ಸ್ತಾ ಇದ್ದೀವಿ. ಎಲ್ಲೆಲ್ಲಿ ಅವಕಾಶ ಆಗುತ್ತೆ ಎಲ್ಲಾ ಊರುಗಳಿಗೂ ನನ್ನ ಹತ್ರ ಯಾವ್ಯಾವ ಪಂಚಾಯತಿಯಲ್ಲಿ ಯಾವ್ಯಾವ ಊರಲ್ಲಿ ಫಿಲ್ಟರ್ ಇದೆ, ಯಾವ ಊರಲ್ಲಿ ಇಲ್ಲ ಅನ್ನೋದು ಪಟ್ಟಿ ನನ್ನ ಹತ್ರ ಇದೆ. ಕೆಲವು ಪಂಚಾಯತಿಗಳಲ್ಲಿ ಒಂದು ಎರಡು ಎರಡು ಊರಲ್ಲಿ ಇದೆ, ಉಳಿದ ಊರುಗಳಲ್ಲಿ ಇದೆ ಫಿಲ್ಟರ್ ಇಲ್ಲ. ಅದಕ್ಕೆ ಅದನ್ನ ನೋಡ್ಕೊಂಡು ಎಲ್ಲಾ ಕಡೆ ಸಮಾನವಾಗಿ ಫಿಲ್ಟರ್ಗಳು ಹಾಕ್ಸುವಂಥದ್ದಕ್ಕೂ ನಾನು ಆ ಪ್ರಯತ್ನನೂ ಮಾಡ್ತಾ ಇದ್ದೀನಿ. ಈ ರೀತಿ ಎಲ್ಲ. ಆಮೇಲೆ ಕಲ್ಯಾಣಿಗಳ ಬಗ್ಗೆ ಇವತ್ತು ಪುರಾತನ ಕಾಲದಲ್ಲಿ ಆಗಿರುವಂತ ಕಲ್ಯಾಣಿಗಳು ಇವತ್ತು ಬಹಳಷ್ಟು ಕಡೆ ಪಾಳು ಬಿದ್ದಿದ್ದೇವೆ. ಅದಕ್ಕೊಂದು ಎಸ್ಟಿಮೇಟ್ ಮಾಡಿ ಅದಕ್ಕೊಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ನಾವೆಲ್ಲ ಸೇರಿ ನೀವು ಕೆಲವರೆಲ್ಲ ಬಂದಿದ್ರಿ, ನಾವು ಆಲಂಗಿರಿಯಲ್ಲಿ ಕ್ಲೀನ್ ಮಾಡಿದ್ವಿ. ನಾನು ಅವತ್ತೇ ಹೇಳಿದೆ, ಇನ್ನು ಆರು ತಿಂಗಳಿಗೆ ಇದ್ರ ಪರಿಸ್ಥಿತಿ ನೋಡಿ ಅಂತ. ನಾವ್ ಹೆಂಗ್ ಕ್ಲೀನ್ ಮಾಡಕ್ ಹೋದಾಗ ಹೆಂಗಿತ್ತು ಮತ್ತೆ ಹಂಗೆ ಆಗೋಗಿತ್ತು. ಮೊನ್ನೆ ನಾನು ಅದಕ್ಕೆ ಎಷ್ಟು ಎಷ್ಟು ಲಕ್ಷ, ಐವತ್ತೇಳು ಲಕ್ಷನ ಐವತ್ತೇಳು ಲಕ್ಷ ನಾನು ಹಾ ಮೂವತ್ತೇಳು ಐವತ್ತೇಳು ಮೂವತ್ತೇಳು ಲಕ್ಷ ಎಷ್ಟು ಮೂವತ್ತೇಳು ಲಕ್ಷ ರೂಪಾಯಿ ಅದಕ್ಕೆ ಹಾಕ್ಸಿದ್ದೀನಿ. ಏನೋ ಪೂರ್ತಿ ಅದನ್ನ ಕೆಲವೆಲ್ಲ ಕಲ್ಲುಗಳೆಲ್ಲ ಜಾರಿರೋದೆಲ್ಲ ತೆಗೆದು ಸೆಟ್ ಮಾಡಿ ಕ್ಲೀನ್ ಆಗಿ ಕಾಂಕ್ರೀಟ್ ಪ್ಯಾಕ್ ಮಾಡ್ಬಿಡ್ಬೇಕು. ತೊಂದರೆಗಳಿದ್ದು ಮಣ್ಣಿದ್ರೆ ಮಾತ್ರ ಗಿಡಗಳು ಗಂಟೆಗಳು ಬೆಳೀತವೆ ಅಂತೇಳಿ ಪೂರ್ತಿ ಪ್ಯಾಕ್ ಮಾಡ್ಬೇಕು. ಇದೊಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಪುರಾತನ ಕಾಲದಲ್ಲಿ ಆಗಿರುವಂತದ್ದನ್ನ ಉಳಿಸ್ಕೋಬೇಕು ಅನ್ನೋದು. ಈ ರೀತಿ ಎಲ್ಲಾ ಕಡೆ ಎಲ್ಲಾ ರೀತಿ ಆಲೋಚನೆಗಳು ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇವು ಇರೋ ವ್ಯವಸ್ಥೆಗಳಲ್ಲಿ ನಾವು ಆದಷ್ಟು ಹೆಚ್ಚು ಮಾಡುವಂತದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದರಿಂದ ಇವತ್ತು ಅದು ಕೆಲವು ಕಡೆ ಸಮಸ್ಯೆ ಇಲ್ಲ, ಕೆಲವು ಕಡೆ ಸಮಸ್ಯೆ ಇದೆ. ಬೆಳಗ್ಗೆನೂ ಕೊಡ್ಬೇಕು ತಂಬು, ಮಧ್ಯಾಹ್ನನೂ ಕೊಡ್ಬೇಕು. ಆಮೇಲೆ ಅಕೌಂಟಿಗೆ ದುಡ್ಡು ಹೋಗ್ತದೆ, ಕೆಲವರು ಅಕೌಂಟಿಂದ ದುಡ್ಡು ಕೊಡಲ್ಲ. ಇವೆಲ್ಲ ಕೆಲವು ತೊಂದರೆಗಳಿದಾವೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಉದ್ದೇಶ ಇದ್ದಿದ್ದು ಕೂಲಿ ಕೊಡ್ಬೇಕು, ಯಾರಿಗೆ ಬಡವರಿಗೆ ಕೂಲಿ ಸಿಗೋದಿಲ್ಲ, ನೂರು ದಿವಸ ಕೂಲಿ ಕೊಡ್ಬೇಕು ಅನ್ನೋ ಉದ್ದೇಶ ಇದ್ದಿದ್ರಿಂದ ಈ ಯೋಜನೆ ಇತ್ತು. ಅದನ್ನ ಸ್ವಲ್ಪ ಬಿಗಿ ಕೇಂದ್ರ ಸರ್ಕಾರ ಬಿಗಿ ಮಾಡಿರೋದ್ರಿಂದ ಎಲ್ಲೊಂದ್ ಕಡೆ ಹಿಂದೆ ಸ್ವಲ್ಪ ವ್ಯವಸ್ಥೆಯಲ್ಲಿ ಹೆಂಗೋ ಅಡ್ಜಸ್ಟ್ ಮಾಡಿ ಕೆಲಸಗಳು ಆಗ್ತಾ ಇತ್ತು. ನಾನು ಅದು ಸರಿ ತಪ್ಪು ಇನ್ನೊಂದು ಮತ್ತೊಂದು ಹೇಳಕ್ ಹೋದ್ರೆ ಮಂತ್ರಿಯಾಗಿ ನಾನು ಹೇಳೋದು ತಪ್ಪಾಗತ್ತೆ. ಅದರಿಂದ ನಾನು ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡಕ್ ಹೋಗೋದಿಲ್ಲ. ಅದರಿಂದ ಇವತ್ತು ಈ ತರ ಹಲವಾರು ನಮ್ಮ ಸಮಸ್ಯೆಗಳಿದಾವೆ. ಕೈಗಾರಿಕೆ ಪ್ರದೇಶದ್ದು ಅಷ್ಟೇ ಬಹಳಷ್ಟು ಗೊಂದಲಕ್ಕೆ ಸಿಕ್ಕಾಕೊಂಡ್ಬಿಟ್ಟಿತ್ತು. ನಾನು ಒಂದೊಂದೇ ಸಿಕ್ಕು ಬಿಡಿಸ್ಕೊಂಡು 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 ಹೋಗ್ತಾ ಇದೀವಿ. ಈಗ ಅಧಿಕಾರಿಗಳೆಲ್ಲ ರೆಡಿ ಮಾಡಿದ್ವಿ. ಈಗ ಮತ್ತೊಂದು ಮೀಟಿಂಗ್ ಮಾಡಿಸ್ತಾ ಇದ್ದೇನೆ. ಆ ಅಧಿಕಾರಿ ಟ್ರಾನ್ಸ್ಫರ್ ಮಾಡಾಕಿಟ್ಟವ್ರೆ, ಯಾರು ಕೆಲಸ ಮಾಡ್ತಿದ್ರು ಟ್ರಾನ್ಸ್ಫರ್ ಮಾಡ್ಬಿಟ್ಟವ್ರೆ. ಈಗ ಇನ್ನೊಬ್ರು ಅಧಿಕಾರಿ ಬರಬೇಕು, ಅವ್ರು ಇನ್ನೂ ಬಂದಿಲ್ಲ. ಈ ತರ ಎಲ್ಲ ಗೊಂದಲ ಆಗ್ತಾ ಇದೆ. ಆದ್ರೂ ನಾನು ಆ ಕಡೆ ಭಾಗದಲ್ಲಿ ಕೈಗಾರಿಕೆಗಳು ಅಲ್ಲಿ ಅನುಕೂಲ ಇರೋ ಕಡೆ ಅಲ್ಲಿ ಜಾಸ್ತಿ ಮಾಡೋಣ ಅಂತ ಅಲ್ಲಿ ಮಾಡ್ತಾ ಇದ್ದೀನಿ. ಇಲ್ಲಿ ಈ ಭಾಗದಲ್ಲಿ ಸ್ವಲ್ಪ ರೈತರು ಮತ್ತೊಂದು ಸಹಕಾರ ಕೊಟ್ರೆ ಮತ್ತೆ ನಾವು ಮಾಡ್ಬೋದು. ರೈತರು ಸಹಕಾರ ಕೊಡ್ಲಿಲ್ಲ ಅಂದ್ರೆ ನಾನೇನ್ ಮಾಡೋಕ್ಕಾಗಲ್ಲ. ಆದ್ರೆ ಕೈಗಾರಿಕೆಗಳದ್ದು ಡೀಮ್ಡ್ ಫಾರೆಸ್ಟ್ ಅಲ್ಲಿ ಸರ್ವೆ ನಂಬರ್ ನಲವತ್ತರಲ್ಲಿ ಇನ್ನೂರ ಎಪ್ಪತ್ತು ಎಕರೆ ಸೇರ್ಬಿಟ್ಟಿದೆ. ಈಗ ಅದು ನಾವು ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೇಕು ಅಂತಿದ್ವಿ. ಈಗ ಮತ್ತೆ ಹೊಸದಾಗಿ ಈಗ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಮತ್ತೆ ಬಂದಿದೆ. ನಿನ್ನೆನೂ ನಾನು ಮೊನ್ನೆನೂ ಕ್ಯಾಬಿನೆಟ್ ಅಲ್ಲಿ ಮಾತಾಡಿದೆ ಆ ಇದೇ ವಿಚಾರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಹಳ ಅನ್ಯಾಯ ಆಗಿದೆ ಅಂತ. ಹನ್ನೊಂದು ಸಾವಿರದ ಎಂಟುನೂರ ಎಂಬತ್ತಾರು ಎಕರೆ, ದಯವಿಟ್ಟು ಇದು ನೆನಪು ಮಾಡ್ಕೊಳ್ಳಿ. ಇವತ್ತೆಲ್ಲ ಬಹಳ ಜನ ಬಂದು ಅದೇನೋ ಮುಸಲ್ಮಾನರಿಗೆ ಅದು ಕೊಟ್ಬಿಟ್ರು ಇದು ಕೊಟ್ಬಿಟ್ರು ಅಂತೆಲ್ಲ ಊರುಗಳಲ್ಲಿ ಜಾತಿ ಹೆಸರಲ್ಲಿ ಇನ್ನೊಂದು ಮಾಡ್ತಾ ಇದಾರಲ್ಲ, ದಯವಿಟ್ಟು ಇದು ಗಮನದಲ್ಲಿ. ಎರಡ್ ಸಾವಿರದ ಇಪ್ಪತ್ತೆರಡು ಐದು ಎರಡು ಎರಡ್ ಸಾವಿರದ ಇಪ್ಪತ್ತೆರಡು ಯಾರ ಸರ್ಕಾರ ಇದ್ದಿತ್ತು? ಬಿಜೆಪಿ ಸರ್ಕಾರ. ಸುಪ್ರೀಂ ಕೋರ್ಟು ಪರಿಭಾವಿತ ಅರಣ್ಯ ಡೀಮ್ಡ್ ಫಾರೆಸ್ಟ್ ಸುಮಾರು ಹದಿನೈದು ವರ್ಷದಿಂದ ನಡೀತಾ ಇದೆ. ಸ್ವಲ್ಪ ಪ್ರಕ್ರಿಯೆ ಜಾಸ್ತಿ ಶುರುವಾಗಿದ್ದು ಎರಡ್ ಸಾವಿರದ ಹದಿನಾಲ್ಕರಿಂದ. ಎರಡ್ ಸಾವಿರದ ಹದಿನಾಲ್ಕರಿಂದ ಆದಂತ ಸಂದರ್ಭದಲ್ಲಿ ಜಿಲ್ಲಾ ಮಂತ್ರಿಗಳು ಎಲ್ಲರೂ ನೋಡಿ ಅದನ್ನ ಮಾಡ್ಬೇಕು ಅಂತ. ಆದ್ರೂ ಅದು ಗೊಂದಲದಲ್ಲಿ ಹಂಗೆ ಇತ್ತು. ಹತ್ತು ಲಕ್ಷ ಹೆಕ್ಟೇರ್, ಹತ್ತು ಲಕ್ಷ ಹೆಕ್ಟೇರ್ ಅಂದ್ರೆ ಒಂದು ಹೆಕ್ಟೇರ್ ಗೊತ್ತು, ಎರಡೂವರೆ ಎಕರೆ ಒಂದು ಹೆಕ್ಟೇರ್. ಇಡೀ ರಾಜ್ಯದಲ್ಲಿ ಹತ್ತು ಲಕ್ಷ ಚಿಲ್ಲರೆ ಹೆಕ್ಟೇರ್ ಇತ್ತು. ಅದನ್ನ ಮೂರು ಲಕ್ಷ ಮೂವತ್ತು ಸಾವಿರ ಹೆಕ್ಟೇರ್ಗೆ ಇಳಿಸಿದ್ರು. ಆದ್ರೂ ಸುಪ್ರೀಂ ಕೋರ್ಟು ಮತ್ತೆ ಅವಕಾಶ ಕೊಟ್ಟಿತ್ತು. ದೇವಸ್ಥಾನಗಳು, ಶಾಲೆಗಳು, ರೈತರ ಭೂಮಿ ಇಂಥವೆಲ್ಲ ಸೇರಿದಾವೆ ಅಂತ ದೂರುಗಳಿದಾವೆ, ಇದನ್ನೆಲ್ಲ ಮತ್ತೆ ಪರಿಶೀಲಿಸಿ ಮಾಡಿ ಅಂತ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತ ಅವಧಿಯಲ್ಲಿ ಅವಕಾಶ ಮಾಡಿಕೊಟ್ಟಿತ್ತು. ಆದ್ರೆ ಏನ್ ಮಾಡಿದ್ರು ಅವರು, ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಯಾವುದೇ ರೀತಿ ಅಧಿಕಾರದಲ್ಲಿ ಇದ್ದಂತ ದೊಡ್ಡ ಮನುಷ್ಯರುಗಳು, ಯಾರು ಮಂತ್ರಿಗಳಿದ್ರು ಎಲ್ಲ ನಿಮ್ಗೆ ಗೊತ್ತಿದೆ, ಯಾರು ಇಲ್ಲಿ ಅಧಿಕಾರ ಚಲಾವಣೆ ಮಾಡ್ತಿದ್ರು, ಯಾವುದೂ ಸರಿಯಾಗಿ ಪರಿಶೀಲನೆ ಮಾಡಿಲ್ಲ. ಹನ್ನೊಂದು ಸಾವಿರದ ಎಂಟುನೂರ ಎಂಬತ್ತಾರು ಎಕರೆ ರೈತರದ್ದು ಬಗರುಕುಂ ಸಾಗುವಳಿಯಲ್ಲಿ ಮಂಜೂರಾಗಿರುವಂಥದ್ದು. ನಮೂನೆ ಐವತ್ಮೂರು, ನಮೂನೆ ಐವತ್ತೇಳು ನಾವು ಇಲ್ಲಿ ಅನಧಿಕೃತವಾಗಿ ಕೃಷಿ ಮಾಡ್ತಾ ಇದೀವಿ ಅಂತ ಹೇಳಿ ಇವತ್ತು ಅರ್ಜಿಗಳು ಹಾಕಿದ್ರು ರೈತರು. ಆ ಭೂಮಿಗಳನ್ನ ಸೇರಿಸಿರುವಂತದ್ದು ಹನ್ನೊಂದು ಸಾವಿರದ ಎಂಟುನೂರ ಎಂಬತ್ತಾರು ಎಕರೆ. ಇವತ್ತು ಯಾರು ಅದನ್ನ ನೋಟಿಫೈ ಮಾಡ್ಬಿಟ್ರು, ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬಿಟ್ರು, ಕೋರ್ಟಲ್ಲಿ ಅದು ಆಗೋಯ್ತು. ಇವತ್ತು ಯಾರು ಯಾರಿಗ ಅನ್ಯಾಯ ಮಾಡಿರೋದು? ಇವತ್ತು ಇವತ್ತು ರೈತರಿಗೆ ಯಾರು ಅನ್ಯಾಯ ಮಾಡಿರೋದು ನೀವು ಯೋಚನೆ ಮಾಡಿ. ದಯವಿಟ್ಟು ನಾನು ಯಾಕೆ ಇದ್ರಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲೂ ಕೆಲವರಿಗೆ, ಯುವಕರಿಗೆ, ಅವ್ರಿಗೆ ಅವ್ರಿಗೆ ಈ ರೀತಿ ಜಾತಿ ಹೆಸರು ಮತ್ತೊಂದು ಹೇಳಿದ ತಕ್ಷಣ ಅದೇನೋ ಮೈ ಮೇಲೆ ದೇವ್ರು ಬಂದ್ಬಿಡಂಗಾಗತ್ತೆ. ಇದು ನಾವು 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 ನೀವು ಬಯಸಿರುವಂತದ್ದಲ್ಲ ವ್ಯವಸ್ಥೆ. ಇದು ಇದು ಜಾತ್ಯತೀತ ವ್ಯವಸ್ಥೆ. ಐನೂರ ಆರ್ನೂರು ವರ್ಷಗಳಿಂದ ಮುಸಲ್ಮಾನರು ಇವತ್ತು ಈ ದೇಶದಲ್ಲಿ ನೆಲೆಸಿದ್ದಾರೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲೆಲ್ಲ ಪಾಲ್ಗೊಂಡಿದ್ದಾರೆ. ಇವತ್ತು ಗಾಂಧೀಜಿಯವರು, ನೆಹರು ಅವರು, ಅವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಇದು ಜಾತ್ಯತೀತ ರಾಷ್ಟ್ರ ಇರಬೇಕು ಅಂತೇಳಿ ಹಿಂದೂಗಳು, ಮುಸಲ್ಮಾನರು, ಸಿಖ್ಖರು, ಬೌದ್ಧರು, ಜೈನರು ಎಲ್ಲರೂ ಈ ದೇಶದಲ್ಲಿ ಇರಬೇಕು ಅಂತೇಳಿ ತೀರ್ಮಾನ ಮಾಡಿರುವಂಥದ್ದು. ಇವತ್ತು ಸ್ವಲ್ಪ ಬಾಯಿ ತೆಗಿತಾ ಇಲ್ಲ.
ಯಾಕೋ ಗೊತ್ತಿಲ್ಲ ಪಾಪ. ಅದರಿಂದ ನೋಡಿ ರಾಜಕಾರಣ ಹೆಂಗಿರ್ತದ ನೋಡಿ. ನಾನೇನಾದ್ರೂ ಕಣ್ಣಲ್ಲಿ ನೀರ್ ಹಾಕಿದ್ದ ಎರಡ್ ಸತಿ ಸೋತೆ. ನೀವು ಈ ಕ್ಷೇತ್ರದಲ್ಲಿ ಇರುವಂತ ಜನ ಆಯ್ತು, ಎರಡ್ ಬಾರಿ ನಮ್ಮ ಇರಪ್ಪ ಆಯ್ತು ತೀರ್ಮಾನ ಮಾಡಿದ್ರು ಜನ, ನಾವು ಯಾವತ್ತೂ ಕಣ್ಣಲ್ಲಿ ನೀರ್ ಹಾಕ್ಲಿಲ್ಲ. ಎಲ್ಲೋ ಹೋಗೋದು ದಿನಕ್ಕೆ ಒಂದೊಂದು ಊರಿಗೆ ಹೋಗಿ ಎಲೆಕ್ಷನ್ ನಿಂತ್ರೆ ಜನ ಒಪ್ಕೋಬೇಕಾಗಿಲ್ಲ. ಜನ ತೀರ್ಮಾನ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಜನ ತೀರ್ಮಾನ ಮಾಡೋದು, ಕೆಲಸ ಮಾಡ್ಬೇಕಲ್ಲ. ಇವತ್ತು ನಾವು ನೋಡಿ, ನನಗೆ ಎಷ್ಟು ಎಷ್ಟು ಕಷ್ಟ ಆಗ್ತಿದೆ ಇವತ್ತು ಮಂತ್ರಿಯಾಗಿ. ಆದ್ರೂ ಎರಡು ದಿವಸ ಬರ್ಬೇಕು, ಮಾಡ್ಬೇಕು, ಎಲ್ರನ್ನೂ ಮಾತಾಡ್ಬೇಕು. ನನಗೆ ಅಲ್ಲೊಂದ್ ಕಡೆ ಬೇಜಾರು, ಏನಪ್ಪಾ ಜನರು ನಮ್ಗೆ ಮೊದ್ಲು ನಾಲ್ಕು ದಿವಸ ಎಲ್ಲರ ಜೊತೆ ಇರ್ತಾ ಇದ್ವಲ್ಲ, ಬೆರೀತಾ ಇದ್ವಿ, ಎಲ್ಲ ಮಾಡಕ್ ಆಗ್ತಾ ಇಲ್ವಲ್ಲ ಅಂತ ನನಗೆ ಬೇಜಾರು. ಅವ್ರು ವರ್ಷಾನ್ಗಟ್ಲೆ ಹೋಗ್ತಾನೆ ಇರ್ಲಿಲ್ಲ. ಚನ್ನಪಟ್ಟಣದಲ್ಲಿ ಹೇಳಿದ್ರು, ಸ್ವತಂತ್ರ ದಿನಾಚರಣೆಗೆ ಫ್ಲಾಗ್ ಹಾಯ್ಸ್ಟ್ ಮಾಡಕ್ಕೂ ಹೋಗಿಲ್ಲ, ಕನ್ನಡ ರಾಜ್ಯೋತ್ಸವಕ್ಕೂ ಹೋಗಿಲ್ಲ, ಏನಕ್ಕೂ ಹೋಗಿಲ್ಲ. ಮತ್ತೆ ಬಂದ್ಬಿಟ್ಟು ಕಣ್ಣಲ್ಲಿ ಅಪ್ಪ ಅದೇನೋ ಅಪ್ಪ ಮಗ ಮೊಮ್ಮಗ ಎಲ್ಲರೂ ಅದೇನೋ ಸ್ಟೇಜ್ ಮೇಲೆ ಹಿಂಗ್ ಸಾಷ್ಟಾಂಗ ನಮಸ್ಕಾರ ಹಾಕೋದು, ಇದೆಲ್ಲ ನೋಡಿ ನಾಟಕ ಮಾಡಿದ್ರು ಓಟ್ ಹಾಕ್ತಾರೆ ಅಂತ ಅವ್ರ ತಲೆಯಲ್ಲಿ ಇನ್ನೂ ಕೂತಿದೆ. ಏನು ಮಹೇಶ ಅಲ್ಲ, ನಾನು ಹೇಳೋಂಥದ್ದು, ನಾನು ಹೇಳೋದು ತಪ್ಪು ತಿಳ್ಕೊಬೇಡಿ. ಅಂದ್ರೆ ನಾವು ಜನರ ಇಷ್ಟೆಲ್ಲ ಸಮಸ್ಯೆಗಳನ್ನ ಆಲಿಸಿ ಮಾಡಿ ಮೊನ್ನೆ ಹೇಳ್ತಾ ಇದ್ರು ಐದು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಡಿಗ್ರಿ ಕಾಲೇಜ್ಗೆ. ಒಬ್ಬ ಮುಖ್ಯಮಂತ್ರಿ ಆದಂತವ್ರು ಆ ಕ್ಷೇತ್ರದಲ್ಲಿ ಐದು ಕೋಟಿ ರೂಪಾಯಿ ಡಿಗ್ರಿ ಕಾಲೇಜು, ಇನ್ನೊಂದು ಐದು ಕೋಟಿ, ಇನ್ನೊಂದೆಲ್ಲ ಒಂಬತ್ತು ಕೋಟಿ ರೋಡ್ ಅಂತ ಅವತ್ತು ಲಾಸ್ಟ್ ಡೇ ಭಾಷಣದಲ್ಲಿ ಹೇಳಿದ್ರು. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ಡಿಗ್ರಿ ಕಾಲೇಜ್ಗೆ ಇವತ್ತು ಈ ನನ್ನ ಈಗ ಒಂದು ವರ್ಷ ಆರು ತಿಂಗಳಲ್ಲಿ ಬಾಯ್ಸ್ ಕಾಲೇಜ್ಗೆ ಇವತ್ತು ಸುಮಾರು ಹದಿಮೂರು ಹದಿನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ, ಆಯ್ತಾ? ವುಮನ್ಸ್ ಕಾಲೇಜ್ಗೆ ಇಪ್ಪತ್ತು ಕೋಟಿ ಕೊಟ್ಟಿದ್ದೀನಿ, ಪಾಲಿಟೆಕ್ನಿಕ್ಗೆ ಇಪ್ಪತ್ತ ಆರು ಕೋಟಿ ಕೊಟ್ಟಿದ್ದೀನಿ, ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪನೆ ಮಾಡಿದ್ದೀವಿ, ಬಾಯ್ಸ್ ಕಾಲೇಜ್ಗೆ ಜಮೀನಿಗೆ ಐದು ಕೋಟಿ ಚಿಲ್ಲರೆ ಪರಿಹಾರ ಕೊಟ್ಟಿದ್ದೀನಿ, ಜಮೀನು ಹದಿನಾಲ್ಕು ಕುಂಟೆ ತಗೊಳಕ್ಕೆ. ವುಮನ್ಸ್ ಕಾಲೇಜ್ಗೆ ಇವತ್ತು ಒಂದು ಕೋ ಒಂದು ಕೋಟಿ ಮೂವತ್ತು ಲಕ್ಷ ಕೊಟ್ಟು ಪ ಮೂವತ್ತೇಳು ಕುಂಟೆ ಜಮೀನು ನೀವು ನೋಡಿರ್ತೀರ, rural office K E B rural office polytechnic ಪಕ್ಕದಲ್ಲಿ ಇದೆಯಲ್ಲ, ಅದ್ರಲ್ಲಿ ಮೂವತ್ತೇಳು ಕುಂಟೆ. ಅಲ್ಲಿ ಇವತ್ತು ಎಷ್ಟು ಭೂಮಿ ಬೆಳೆ ಬಾಳತ್ತೆ ಅವತ್ತು ನಲವತ್ತು ಕೋಟಿ ಮೇಲೆ ಬೆಳೆ ಬಾಳುತ್ತೆ. ಅದನ್ನ ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ಕರೆಂಟ್ ಡಿಪಾರ್ಟ್ಮೆಂಟ್ ಇಂದ ತಗೊಂಡು ಕಾಲೇಜು ಹೆಣ್ಮಕ್ಳಿಗೆ ಇವತ್ತು ಎರಡು ಸಾವಿರ ಹೆಣ್ಮಕ್ಳಿದ್ದಾರೆ. ಯಾರಿಗೋಸ್ಕರ? ಇವತ್ತು ನಾನು ಒಬ್ಬ ಸಾಮಾನ್ಯ ಒಬ್ಬ ಉನ್ನತ ಶಿಕ್ಷಣ ಸಚಿವ, ನಾನು ಅವರು ಮುಖ್ಯಮಂತ್ರಿ ಈ ರಾಜ್ಯಕ್ಕೆ. ಆ ಜನ ಗೆಲ್ಲಿಸಿ ಕಟ್ಟಿದ್ದಾರೆ, ಅವ್ರಿಗೆ ಅವ್ರ ಮನ್ಸು ಮಾಡಿದ್ರೆ ಇವತ್ತು ಸಾವಿರಾರು ಕೋಟಿ ಇವತ್ತು ಅಲ್ಲಿ ಕೆಲಸ ಮಾಡ್ಬೋದು. ಏನು ಮಾಡ್ಲಿಲ್ಲ ಕುಮಾರಸ್ವಾಮಿ ಅವರು. ಅದಕ್ಕೆ ಅಲ್ಲಿ ಯೋಗೇಶ್ವರ್ ಅವ್ರ ಹಿಂದೆ ಕೆರೆಗಳಿಗೆ ನೀರು ತುಂಬಿಸಿದ್ರು ಅಂತ ಒಂದು ಕಾರಣಕ್ಕೆ ಬಾಡು ಅಲ್ಲಿರ್ತಕ್ಕಂಥ ಊರಲ್ಲಿ ಇರ್ತಕ್ಕಂಥ ರೈತರು ಇಲ್ಲ ನಮ್ಗೆ ಅನ್ನ ಕೊಟ್ಟಿದ್ದಾರೆ, ಮುಂಚೆ ಇದೆಲ್ಲ ಬಯಲುಸೀಮೆ ಆಗಿತ್ತು, ಇವತ್ತು ನಮ್ಗೆಲ್ಲ ಅಂತರ್ಜಲ ವೃದ್ಧಿ ಆಗಿದೆ, ಇದೆಲ್ಲ ಆಗಿದೆ ಅಂತ ಹೇಳಿ ಇವತ್ತೆಲ್ಲ ಮಾಡ್ತಿದ್ದಾರೆ.